ನಾಚಿಕೆ ಆಗ ಯಾರು ಯಾವ ಶಾಸಕರು ಹೆಸರು ನಾಗರಾಜುನ ಅವರ ಅವ್ರಿಗೆ ನಾಚಿಕೆ ಆಗಬೇಕು ಮಾಜಿ ಶಾಸಕರಿಗೆ. ಈ ಆಸ್ಪತ್ರೆ 2024ರ ಬಜೆಟ್ನ ಘೋಷಣೆ. ನಾನು ಪುಸ್ತಕ ತತ್ತೀನಿ, ಒಂದೇ ವೇದಿಕೆಗೆ ಬರಲಿ. ನಾನೇನಾದರೂ ಅವ್ರ ಕಾಲದ ಹಾಸ್ಪಿಟ್ಲಿಗೆ ನಾನು ಪೂಜೆ ಮಾಡೋಕೆ ಹೋಗಿದ್ರೆ ನಾನು ಇವತ್ತೇ ರಾಜೀನಾಮೆ ಕೊಟ್ಬಿಡ್ತೀನಿ, ಇಲ್ಲ ಅವ್ರು ರಾಜಕೀಯ ಬಿಟ್ಬಿಡ್ತಾರೆ ಕೇಳಿ.
ಜಾಗವನ್ನ ಬದಲಾವಣೆ ಮಾಡಿದ್ದೀರಾ ಅಂತ ಟಿ.ಬೇಗೂರಲ್ಲಿ ನಿಂತ್ಕೊಂಡು ಹೇಳ್ತಾರೆ.
ನಾನು ಜಾಗವನ್ನು ಬದಲಾವಣೆ ಮಾಡಿದ್ದು ಎಲ್ಲ ಮೂರು ಹೋಬಳಿಗಳಿಗೆ ಅನುಕೂಲ ಆಗಲಿ ಅಂತ. ಶ್ರೀನಿವಾಸ ಮೂರ್ತಿ ಇರ್ತಾರ ಸುಳ್ಳು ಹೇಳ್ಕೊಂಡು, ಶ್ರೀನಿವಾಸ ಮೂರ್ತಿ ಇರ್ತಾರ ನಾಟಕ ಆಡ್ಕೊಂಡು ನಾನು ರಾಜಕಾರಣ ಮಾಡ್ತಿಲ್ಲ. 2024ರ ಬಜೆಟ್ನ ಘೋಷಣೆ, 2025ರಲ್ಲಿ ಟೆಂಡರ್ ಆಗದೆ, ಅದಕ್ಕೆ ವರ್ಕ್ ಆರ್ಡ್ರು ಎಲ್ಲ ಕೊಡ್ತೀನಿ. ಇಂಥ ನಾಟಕನ, ಇಂಥ ಡೋಂಗಿತನನ ಶ್ರೀನಿವಾಸ ಮೂರ್ತಿಯವರು ಹಿರಿಯರು ಬಿಟ್ಬಿಡ್ಬೇಕು ಅಂತ ಅವ್ರಿಗೆ ನಾನು ಕಿವಿ ಮಾತನ್ನು ಹೇಳ್ತೀನಿ. ನಾಚಿಕೆ ಆಗ ಯಾರು ಯಾವ ಶಾಸಕರು ಹೆಸರು ನಾಗರಾಜುನ ಅವರ ಅವ್ರಿಗೆ ನಾಚಿಕೆ ಆಗಬೇಕು ಮಾಜಿ ಶಾಸಕರಿಗೆ. ಈ ಆಸ್ಪತ್ರೆ 2024ರ ಬಜೆಟ್ನ ಘೋಷಣೆ. ನಾನು ಪುಸ್ತಕ ತತ್ತೀನಿ, ಒಂದೇ ವೇದಿಕೆಗೆ ಬರಲಿ. ನಾನೇನಾದರೂ ಅವ್ರ ಕಾಲದ ಹಾಸ್ಪಿಟ್ಲಿಗೆ ನಾನು ಪೂಜೆ ಮಾಡೋಕೆ ಹೋಗಿದ್ರೆ ನಾನು ಇವತ್ತೇ ರಾಜೀನಾಮೆ ಕೊಟ್ಬಿಡ್ತೀನಿ, ಇಲ್ಲ ಅವ್ರು ರಾಜಕೀಯ ಬಿಟ್ಬಿಡ್ತಾರೆ ಕೇಳಿ.
ಜಾಗವನ್ನ ಬದಲಾವಣೆ ಮಾಡಿದ್ದೀರಾ ಅಂತ ಟಿ.ಬೇಗೂರಲ್ಲಿ ನಿಂತ್ಕೊಂಡು ಹೇಳ್ತಾರೆ.
ನಾನು ಜಾಗವನ್ನು ಬದಲಾವಣೆ ಮಾಡಿದ್ದು ಎಲ್ಲ ಮೂರು ಹೋಬಳಿಗಳಿಗೆ ಅನುಕೂಲ ಆಗಲಿ ಅಂತ. ಶ್ರೀನಿವಾಸ ಮೂರ್ತಿ ಇರ್ತಾರ ಸುಳ್ಳು ಹೇಳ್ಕೊಂಡು, ಶ್ರೀನಿವಾಸ ಮೂರ್ತಿ ಇರ್ತಾರ ನಾಟಕ ಆಡ್ಕೊಂಡು ನಾನು ರಾಜಕಾರಣ ಮಾಡ್ತಿಲ್ಲ. 2024ರ ಬಜೆಟ್ನ ಘೋಷಣೆ, 2025ರಲ್ಲಿ ಟೆಂಡರ್ ಆಗದೆ, ಅದಕ್ಕೆ ವರ್ಕ್ ಆರ್ಡ್ರು ಎಲ್ಲ ಕೊಡ್ತೀನಿ. ಇಂಥ ನಾಟಕನ, ಇಂಥ ಡೋಂಗಿತನನ ಶ್ರೀನಿವಾಸ ಮೂರ್ತಿಯವರು ಹಿರಿಯರು ಬಿಟ್ಬಿಡ್ಬೇಕು ಅಂತ ಅವ್ರಿಗೆ ನಾನು ಕಿವಿ ಮಾತನ್ನು ಹೇಳ್ತೀನಿ.